ಬೆಳಗ್ಗೆ ಹಸುಗೆ ಅಲ್ಲಿಗೆ ಅಡ್ಡ ಇಡೋಣ ಅಂತ ಇಟ್ಟರೆ ನನ್ನ ಮಗನಿಗೆ ಕಷ್ಟ ಆಗ್ಬಿಟ್ಟಿದೆ ನೋಡಿ, ಆ ಥರ ಕಷ್ಟ ಆಗಿದೆ ಅಂತ. ರಾಮು, ಬರಕ್ಕಾಗ್ತಿಲ್ವಾ? ಅಪ್ಪ ಅಡ್ಡ ಇಟ್ಬಿಟ್ಟಿದ್ದೀನ. ಆಯ್ತು.
ಏನಮ್ಮ? ಏಯ್, ನಮ್ಮ ಮನೇಲಿ ಒಬ್ಬ ಮಗ ಇದ್ದಾನೆ, ಅವ್ನು ಎಲ್ಲೋಗಿದ್ದಾನೆ? ಮನೇಲೇ ಇದ್ದಾನ, ಆಚೆ ಕಡೆ ಹೋಗಿದ್ದಾನ? ಏನು ನೋಡ್ಬಿಟ್ರಿ, ಸುಮ್ಮನೆ ಬಾಗಿಲುಗಳು ಹಾಕೊಂಡ್ಬಿಟ್ರಿ. ಏಯ್, ನಂಗೆ ತಲೆ ಕೆಟ್ಟೋಗೈತೆ, ಸೈಕ್ ಮಾಡ್ತೀರ ನೀವಿಬ್ರು ಬಂದಿತ್ತು. ಏಯ್, ಬಾಗಿಲು ಮುಚ್ಕೊಂಡು ಏನು ಮಾಡ್ತಾಯಿದ್ರಿ? ಒಳ್ಳೆ ಕರ್ಮಗಳು ನಮಗಂತೂ. ಏಯ್, ಬೆಳಗ್ಗೆ ಹಾಕಿ ವಾಕಿಂಗು ಹೋಗ್ಬಾರ್ದು ನಿಮ್ಮಿಂದ.
ಡೇ ಸ್ಟಾರ್ಟೆಡ್ ವಿತ್ ಗಾಡಿ ಓಡಿಸ್ತಾ ಇರೋದು ನಮ್ಮ ಬಸ್ಸು. ರೈಟ್ ರೈಟ್. ನಮ್ಮ ಜೊತೆ ಇನ್ನೂ ಒಬ್ಬರು ಇಂಪಾರ್ಟೆಂಟ್ ಪರ್ಸನ್ ಅಂದರೆ ಅವರೇ ಇವರು. ಚಪ್ಪಾಳೆ. ನೋಡಿದ್ರಾ, ಈ ಮೂರು ಜನ ನನ್ನ ಜೊತೆ ಸೇರಿಕೊಂಡು ಟೋಟಲಾಗಿ 4 ಜನ. ನಾವು ಇವತ್ತು ವೀಕೆಂಡ್ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಜಲ್ದಿ ಜಲ್ದಿ ರೆಡಿ ಆಗಿಬಿಟ್ಟು ಇವತ್ತು ದೇವಸ್ಥಾನ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಕರೆಕ್ಟಾಗಿ ತೆಗಿಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಹೆಂಗಿದೆ ಏನು ಅಂತ. ವೀಕೆಂಡ್ ಆಗಿರೋದೇ ಜನ ಜಾಸ್ತಿ ಇರಬಹುದು. ದೇವಸ್ಥಾನ ಬಂದು ಹೇಳಿಲ್ಲ ಅಲ್ಲ, ದೊಡ್ಡಬಳ್ಳಾಪುರ ಹತ್ರ ಇರುವಂಥದ್ದು ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ನಮ್ಮಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಈ ದೇವಸ್ಥಾನಕ್ಕೆ ಬಟ್ಟೆ ಇಟ್ಟು ಪೂಜೆ ಮಾಡಿಕೊಂಡು ಹಾಲು ತುಪ್ಪ ತೆನೆ ಎರೆದು ನಾವು ಹೋಗುವಂಥದ್ದು ಪದ್ಧತಿ ಇದೆ. ಇಲ್ಲಿ ಮಾಡಿಕೊಂಡೇ ಮಾಮೂಲಿ ಮೇಯ್ನ್ ದೇವಸ್ಥಾನ ದರ್ಶನ ಮಾಡ್ತೀವಿ.
ಬರೀ ಇಂಥದೆಯಾ?
ಒಬ್ಬರು ಕೋತಿ ಓಡಿಸಿದ್ರೆ ಒಬ್ಬರು ಹಣ್ಣು ಕಾಯೋದು. ನಮ್ಮಮ್ಮ ಒಂದು ಲುಕ್ ಕೊಟ್ಟಿದ ತಕ್ಷಣ ನಾನು ಪೂಜೆಗೆ ಜಾಯ್ನ್ ಆಗಿಬಿಟ್ಟೆ.
ಇದನ್ನ ನಂಬ್ಕೊಂಡು ಹೋದ್ರೆ ಅಷ್ಟೇ.
ನಮ್ಮಮ್ಮನ ಮಾತು ಕೇಳ್ಕೊಂಡ್ರಲ್ಲ, ಅಷ್ಟೇ ನಮ್ಮಮ್ಮ ಮಾತಾಡಿದ್ದು. ಆಮೇಲೆ ನಾನು ಬೇಗ ಬೇಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾನು ತಂದಿರೋ ಬಟ್ಟೆ ದೇವ್ರ ಮೇಲೆ ಇಟ್ಬಿಟ್ಟು, ನಾವಿಲ್ಲಿ ಬರೀ ಚಿನ್ನದ ನಾಗರು ಮತ್ತು ಬೆಳ್ಳಿ ನಾಗರು ಮಾತ್ರನೇ ಹಾಕೋದು. ಇದನ್ನು ಕಡ್ಡಿ ನಾಗರು ಅಂತಲೇ ಹೇಳ್ತೀವಿ. ಇದನ್ನಿಟ್ಟು ಹಾಲು ಎರಿತೀವಿ ಅಷ್ಟೇ. ಮತ್ತು ಅಲ್ಲೇ ಇದ್ದಿದ್ದ ಕೋತಿಗಳು ಬೇಜಾನಿದ್ವು, ಅವಂತೂ ನಾವು ಪೂಜೆ ಮಾಡೋದನ್ನೇ ಗುರಾಯಿಸ್ಕೊಂಡು ನೋಡ್ತಾಯಿದ್ವು. ಅದೆತ್ಕೊಂಡು ಹೋಗೋಕ್ಕೆ ಮುಂಚೆ ನಾನೇ ಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಪೂಜೆ ಮಾಡಿದ ಪ್ರಸಾದ ಅವ್ರಿಗೂ ಕೊಟ್ಟಿದ್ದೀನಿ ಅಂತ ಹೋಗುವಾಗ ಬುಟ್ಟಿನಲ್ಲಿ ಫುಲ್ ಕೋಳಿ ಮರಿಗಳು ಮಾರ್ತಾಯಿದ್ರು, ಆದರೆ ನಾನು ತೊಗೊಳ್ಳಿಲ್ಲ. ಅಮ್ಮ ಕೋತಿ ಮರಿ ಕೋತಿ ಹೆಂಗೆ ಕೂತಿದ್ದಾವೆ ನೋಡಿ, ಸಖತ್ತಾಗಿದೆ ಅಲ್ಲ. ಇದು ಮಾವಿನಕಾಯಿ ಕೋತರದು ಹುಳಿ ಹುಳಿ ಏನು ಹಿಂಗಿದೆ ಅಂತ ನೋಡ್ತಾ ಇದೆ.
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ನಮ್ಮಮ್ಮನೇ ಸೇಲ್ ಮಾಡೋ ಥರ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ಅದರಲ್ಲಿ ಬಾರ್ಗೇನಿಂಗಲ್ಲಿ ಎತ್ತಿದ ಕೈ ನಮ್ಮಮ್ಮ.
ಅದು ಬಾರ್ಗೇನಿಂಗ್ ಮಾಡ್ಕೊಂಡು ನಿಂತ್ಕೊಂಡಿದ್ರು. ಇನ್ನು ಇಲ್ಲಿ ತುಂಬ ಚೆನ್ನಾಗಿರೋ ಕೈಯಲ್ಲೇ ಮಾಡಿರೋವಂಥ ಬುಟ್ಟಿಗಳು, ಚಾಪೆಗಳು, ಮ್ಯಾಟ್ಗಳು, ಒಳ್ಕಲ್ಗಳು ಇಂಥವೇ ಜಾಸ್ತಿ ಸಿಗುವಂಥದ್ದು. ಇನ್ನು ಫ್ರೆಶ್ಶಾಗಿ ಏನು ಸಿಗುತ್ತಪ್ಪ ಅಂತಂದರೆ ಹಣ್ಣು, ತರಕಾರಿ ಅಲ್ಲೇ ಬೆಳೀತಾರೆ. ಬೆಳೆದಿರುವಂಥದ್ದು ತೂಕ ಮಾಡಿ ಬೆಳೆದಿರೋರಿಂದ ಕೈಯಿಂದ ತೊಗೊತೀವಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿ ಪರ್ಚೇಸ್ ಮಾಡ್ತೀವಿ. ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಸೊಪ್ಪು ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಗೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಆಹಾ, ರೋಡ್ನಲ್ಲಿ ನೋಡ್ತಾ ಇದ್ರೆ ಫುಲ್ ತುಂಬಿದ ನೇರಳೆಹಣ್ಣು ಮರ. ಬಿಡ್ತೀವಾ, ಕೈಗೆ ಸಿಕ್ತು, ಹಾಗೆ ಬಾಯಿಗೂ ಬಿತ್ತು. ಆಹಾ, ಸೂಪರಾಗಿತ್ತು ಮಾತ್ರ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ವಿಡಿಯೋ ಮಾಡ್ತಾರೆ ನಮ್ಮ ಅಮ್ಮಂಗೆ ಏನೂ ಅರ್ಥ ಆಗ್ತಾ ಇಲ್ಲ.
ಈ ಬಟ್ಟೆ ತಗೋಕ್ ಬರೀ ಕಿಸಿಯೋದೇ ಕೆಲಸ.
ಕಾಫಿ ಕುಡಿದ್ಮೇಲೆ ಮೈಂಡ್ ಸಮಾಧಾನ ಆಗೋಯ್ತು. ಆ ಹುಡುಗರಿಗೆ ಬಾಯ್ ಹೇಳಿ ಮುಂದೆ ಬಂದರೆ ಕಾರಲ್ಲಿ ಒಂದು ಪಾಪು ಟಾಟಾ ಮಾಡಿಬಿಡೋಣ. ಆ ಪಾಪುಗೂ ಟಾಟಾ ಮಾಡಿಬಿಟ್ಟು ಮನೆ ಕಡೆ ಹೊರಟ್ವಿ. ಇಷ್ಟೇ ಇವತ್ತಿನ ಮಿನಿ ವ್ಲಾಗ್. ಟಾಟಾ, ಬಾಯ್.